ಯವ್ವ ನನ್ನ ಮಗಳ, ಎಲ್ಲಿದ್ದೀವೋ ನಿಮ್ಮ ಅವನ? ಏ ನಿಮ್ಮ ಅವನು ಎಲ್ಲಾರ ಕೂತು ನಿಮ್ಮ ಅವನು ದೌಡ್ ಬರ್ತೀಯ ಇಲ್ಲ ಏನ?
ಕುಂತಲ್ಲಿ ಕೂಡಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಏನೇನೋ ಆಗ್ತೈತಲ್ಲ, ಹೇಳೋಕೆ ಮಾತೇ ಇಲ್ಲ. ಜುಮ್ ಜುಮ್ಮಯ್ಯ ಜುಮ್ ಜುಮ್ಮಯ್ಯ, ರಾಯ ಬಂದ್ರೆ ಏನಿದು ಮಾಯ? ಜುಮ್ ಜುಮ್ಮಯ್ಯ ಜುಮ್ ಜುಮ್ಮಯ್ಯ, ರಾಯ ಬಂದ್ರೆ ಏನಿದು ಮಾಯ? ಆಯ್ತಯ್ಯಪ್ಪ.
ನಿಮ್ಮ ಅವನ ಸುಮ್ ಮುಗಿಸದ ನಿನ್ನ. ಯವ್ವ ಮಗಳ, ಬಜಾರ್ಕ್ ಹೋಗಿ 4 ತರದ ಹಣ್ಣು ತಗೊಂಡ ಬರುವಾಗ ಬಾಳೆಹಣ್ಣು ತಗೊಂಬಾರೋ ನಿಮ್ಮವನು, ಬಾಳೆಹಣ್ಣು ಮಾತ್ರ ಬಿಟ್ಟು ಬರಬೇಡ.
ಏನಪ್ಪ? ಯಾಕೆಪ್ಪ
ಯವ್ವ ಮಗಳ, ಆ ಬಾಳೆಹಣ್ಣಿನಿಂದ ಒಂದು ದೊಡ್ಡ ಕೆಲಸ ಆಗೋದೈತು ನಿಮ್ಮ ಅವನ.
ಅಂತ ದೊಡ್ಡ ಕೆಲಸ? ನನಗೂ ಒಂದ್ ಸ್ವಲ್ಪ ಹೇಳ ಯಪ್ಪ.
ಹೇಳ್ತಾನೆ ಕೇಳವ ಮಗಳ,
ಹೇಳಪ್ಪ.
ನಿಮ್ಮ ಅವ್ವಗ ಒಂದು ಕೆಟ್ಟ ಚಟ ಐತೆ, ಆದ್ರ ಬಾಳೆಹಣ್ಣಿಲ್ದ ಮುಣ್ಕೊಳಂಗಿಲ್ಲ ಆಕೆ. ಅದಕ್ಕ ದಿನ ರಾತ್ರಿ ಅದನ್ನೊಂದು ಬಾಳೆಹಣ್ಣು ಬಾಯಾಗ ಕೊಟ್ನಿ ಅಂತೇಳಿ ಗಪ್ಪನ ಮುಖಂಬಿಡ್ತಾಳವ.
ಹೌದು. ನಮ್ಮವ ಅಪ್ಪಟ ಬಂಗಾರ ಇದ್ದಂಗಿದ್ರು, ನೀ ಏನ್ ಹೇಳ್ತೆ ನಿಮ್ಮವನು?
ಓ ನಿಮ್ಮ ಅವನು ಹೋಗ್ ಅಲ್ಲೇ ಏಳ್ರಾಗ ಹುಟ್ಟಿದ್ದ ಅಲ್ಲವ್ವ. ಒಂದಿನ ಹಿಂಗ ಆಗ ಬಸ್ ಕಡೆ ಹೊಂಟಿದ್ನ, ಎಲ್ಲಿ ಹೊಂಟಿ ಅಂತ ಅಂದಳ.
ಒಡಿ ಶಾಂಗ್ಯಾನ್ ಮಕ್ಕಿ.
ಇಲ್ಲ ಅಂಗಡಿಗೆ ಹೋಗಿ ಬರ್ತಾನೆ, ಎಲ್ಲಿ ಅಡಿಗೆ ತಗೊಂಡಂತಾನೆ. ಹಂಗಾರ ಬರೋ ಮುಂದ ಅಲ್ಲಿ ಹಳ್ಳಿ ದುಂಡಪ್ಪನಾರ ಅಂಗಡಿಯಾಗ ಬಾಳೆಹಣ್ಣು ತಗೊಂಬಾ ಅಂತ ಅಂದ್ರು. ಅವು ಏನ ಯಾವ್ದಾರ ಗೊಂಗ ಗುಡಗಲ ಆರ್ಸಾಕ್ ಹೋದ್ವಿ, ಟೈಮ್ ಒಂದು ಬಾಳ ಆತು. ಬರೋರತ್ಲೆ ಆಕಿ ಮುಕ್ಕೊಂಡಿದ್ಳು, ನಾವು ಅವ್ರ ಮಗಳನ್ನ ಮುಕ್ಕೊಂದ್ವಿ. ಯವ್ವ ಮಗಳ, ಏನ್ ಹೇಳಿ ನಿನಗ, ರಾತ್ರಿ 12 ಆಗಿತ್ತು, ನಾಟ್ ನಡ್ಬಾರ್ ಕಡಿಬಾರ್ ಕಡದ್ರ ಅಯ್ಯೋ ಏನ್ ತಿಳಿಬೇಕೆಲ್ಲ ತಿಳಿದೋತು ನಿಮ್ಮ ಅವನ.
ಹೇಳಯ್ಯಪ್ಪ, ಹೇಳಪ್ಪ, ಹೇಳ. ಏನ್ ಹೇಳತ್ತದ ಹೇಳ್ಬಿಡು ಪಟ್ಪಟ.
ಅಲ್ಲ ನಿಮ್ಮ ಅವನ ಏನಂದ್ರೆ ಏನು ಯಾಬಟ್ಟು ನಿಮ್ಮ ಅವನ.
ಅಂದಂಗ ನಮ್ಮ ಬಾಳೆಹಣ್ಣು ಮ್ಯಾಗ ಬಾಳ ಇಷ್ಟ ಇದ್ದು ಏನಪ್ಪ?
ಮತ್ತ ಅದಕ್ಕ ಹೇಳಿ ನೀವು ಏನ್ ಬಿಟ್ಟು ಬಂದ್ರು ಬಾಳೆಹಣ್ಣು ಬಿಟ್ಟು ಬರ್ಬೇಡ ಅಂತ ಹೇಳಿ ಕೆಸಿಂದ.
ಯವ್ವ ಮಗಳ, ನೀ ಬಾಳೆಹಣ್ಣು ತಗೊಂಬಾ, ನಾಟು ಬಜಾರ್ಕ್ ಹೋಗಿ ಸೀರೆ ತಗೊಂಬರ್ತಾನೆ. ನಡಿಯವ ನೀನು.
ಬಾಳೆಹಣ್ಣು ಏಕೆ ಮಾಡ್ತೀನಿ ಇವಾಗ?
ಏನ್ ಹೇಳ್ತೀವಿ ನನಗ? ಅಲ್ಲ ಯಪ್ಪ, ನಿನಗ್ ಸೀರೆ ತಿಳಿಯಂಗಿಲ್ಲ, ನಾನ ತರ್ತೀನಿ ಸುಮ್ಮಿರ.
ಏ ನಿಮ್ಮ ಅವನ ಸೀರೆ ಒಳಗ PhD ಮುಗಿಸಿದ ಮಗ ನಾನ.
ಹೌದನಾ?
ಹರೇರ್ನಾಗ ಏನ್ ಎಲ್ಲೆಲ್ಲಿ ಕುಂಬಿ ಜಿಗುದನು, ಯಾರ್ಯಾರು ಬೇಲಿ ಜಿಗುದನು.
ಹೌದು.
ಸೀರೆ ತರಾಕ್ ಹೋದ್ರ ಅಂದ್ರ ಎಲ್ಲಾರು ಲಗ್ನ ಸಾಂತಿಗೆ ಹೋದ್ರು ನನ್ನ ಕರ್ಕೊಂಡ್ ಹೋಗ್ತಾರ ಬೇ ನಿಮ್ಮ ಅವನ. ಅದ್ರೊಳಗ ಬಾಳ ಫೇಮಸ್ ನಾ. ಎಷ್ಟೋ ಸೀರೆ ಕೈಯಾಡಿಸ್ಬಿಟ್ಟು ನಿಮ್ಮ ಅವನ.
ಇದ ಅದ ಸೀರೆ ಕೈ ಆಡ್ಸಿ ದೋತ್ರನಾಗ ಜೋತ್ ಬಿಡಾಕತ್ತೈತ್ ಬಿಡ.
ಜೋತ್ಯಾಡು ಗಂಡಸಲ್ಲೋ ನಿಮ್ಮ ಅವನ. ಈ ಸದ್ಯ ಒಂದ ನೋಡಿಬಿಡ, ವರ್ಷ ತುಂಬ ಹೊಡ್ದ ಎರಡು ಅವಳಿ ಜೋಡಿ ತಮ್ಗಳು ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಅವನ.
ಗಂಟಿ ನೋಡಿ,
ಯಪ್ಪ, ಅವನಪ್ಪ ಏನ ಕೇಳಕತ್ತಾನ, ಗಂಟಿ ನೋಡಿ ಏನತ್ತ.
ಗಂಟಿ ನೋಡಿರೇನ್ರಿ?
ಅಲ್ಲೋಪ ನನ್ನ ಹತ್ರಕ್ಕೆ ಬಾ, ಯಾವ ನೀ ಪೀಟ್ಯಾನ ಉಸುನೆ
ಬಾರಿಸ್ ತೋರ್ಸು, ಬಾರಿಸ್ ತೋರ್ಸು.
ಅಲ್ಲ ಒಳಗಡೆ ಬಾ, ಬಾರ್ಸಾಕ್ಯಾನ ಇಬ್ರು ಕೂಡಿ ಗಳ ಗಳ ಗಳ.
ಯಪ್ಪ, ನೀ ಮೌನ ಹೋಗ, ಮದಿ ಮಾಡ್ಕೋತಾನ. ಮದಿ ಮಗಳು ಮದಿ ಮಾಡ ಮೊದಲ.
ಯವ್ವ ಮಗಳ, ನಿನಗೂ ಮದ್ವೆ ಮಾಡೋದು ನಾನ್ ತಲೆಯಾಗೈತಿ. ಆದ್ರ ನಿನಗೊಂದ್ ಗಂಡ ನೋಡಿನವ ಮಗಳ, ಏನ ಅವಂದ ತಲೆ ತುಂಬಾ ಕೂದ್ಲ ನೋಡಂಗಲ್ಲವ.
ನೋಡಿ ಏನ?
ಆ ನಿನಗೂ ಅವನ ಜತಾಸೆ ಬಿಟ್ಟೇನಿ. ಯಾರ ಅಂದ್ರ ಅಲ್ಲಿಗೆ ನಾಗಪ್ಪ ಮಾವನ್ ನೋಡಿರ್ಬೇಕ್ರಿ. ಆ ಅವನ ಗಂಟ ಹಾಕಿಬಿಡ್ತೀನಿ ಮಾಡ್ತೀನಿ. ಮನಗಂಡ ಅದಾನ ಹೋ ನಿಮ್ಮ ಅವನ.
ಆತ್ ಹೋಗಪ್ಪ ನೀನ್ ಹೋಗ.
ಬಾಯ್ನ ಬಾಯ್ನ ಮದ್ವೆ ಕಾರ್ಯಕ್ರಮ ಮಾಡೋನು ಬಾಯ್ನ ಸಾಕು ಹೋಗು ಬಾಯ್ನ.
ಹೋಗ ನಿಮ್ಮ ಮೌನ, ನಿನ್ನ ಇಬ್ರು ಬರೋರು ಹೋಗು.
ಮತ್ತೆ ಯಾರು ಜೋಡಿ ಬರ್ತೀವ ನಿಮ್ಮ ಅವನ? ಬಾಯ್ನ ಬಾ.
ನೀವು ನಾಚಿಕೇರಿ ಏನ್ರಿ?
ನೀನ್ ಆಚೆಗೆ ನೀ ಹಾಕಕತ್ತೀನಿ. ಪ್ಯಾರ್ಗೆ ಆಗ್ಬಿಟ್ಟತೆ ಓ ನಂದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ, ಜಾರ್ಗೆ ಹೋಗ್ಬಿಟ್ಟತೆ ಓ ನಂದಕ್ಕೆ, ಜಾರ್ಗೆ ಹೋಗ್ಬಿಟ್ಟತೆ. ಕಣ್ಣ ಬೀಗ ತರ್ತಾ ಇಲ್ಲ ನಂದಕ್ಕೆ, ನೀನ್ ಬೀಗ್ ತರ್ತಾ ಇಲ್ಲ ನಂದಕ್ಕೆ, ಜಿಂದಗಿನೇ ಹಾಳ ಬಿಟ್ಟತೆ, ಪ್ಯಾರ್ಗೆ ಆಗ್ಬಿಟ್ಟತೆ ನಂದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ.
ಬಂಗಾರದ ಕಾಗದ ಮೇಲೆ ಲವ್ ಲೆಟರ್ ಸಿಂಗಾರದಿಂದ ಬರಲಿ, ಸಿಂಗಾರದಿಂದ ಬರಲಿ. ಪ್ರೇಮದ ಅರಮನೆಯ ಮೇಲೆ ಹಚ್ಚಿದಿ ಕಳಗದುಗತೀದಿ, ಕಳಗದುಗತೀದಿ. ಬಾರೆ ನನ್ನ ಅಂಬಿಕಾ, ಬಾರೆ ನನ್ನ ಅಂಬಿಕಾ, ಬಾರೆ ನನ್ನ ಅಂಬಿಕಾ ಸೋತನಿ ಅಂಬಿಕಾ.
ಪೋಸ್ ಕೊಟ್ಟಾನೋ ಮಾವ, ಪೋಸ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ ಮಾವ, ಪೋಸ್ ಕೊಟ್ಟಾನೋ. ನಮ್ಮ ನಾಟ ಹುಡುಗ, ನಮ್ಮ ನಾಟ ಹುಡುಗ, ನಮ್ಮ ನಾಟ ಹುಡುಗ ಕೈಯಾಗೊಂದ ವಜ್ರ ಕಟ್ಟಾನೋ, ನಮ್ಮ ನಾಟ ಹುಡುಗ ಕೈಯಾಗೊಂದ ವಜ್ರ ಕಟ್ಟಾನೋ. ಪೋಸ್ ಕೊಟ್ಟಾನೋ ಫೋನ್ ನಂಬರ್ ಕೇಳಾನೋ, ಪೋಸ್ ಕೊಟ್ಟಾನೋ ಫೋನ್ ನಂಬರ್ ಕೇಳಾನೋ. ನಮ್ಮ ಅತ್ತಿ ಮಗ, ನಮ್ಮ ಮಾವನ ಮಗ, ನಮ್ಮ ಅತ್ತಿ ಮಗ ಕೈಯಾಗೊಂದ ವಜ್ರ ಕಟ್ಟಾನೋ, ನಮ್ಮ ಅತ್ತಿ ಮಗ ಕೈಯಾಗೊಂದ ವಜ್ರ.
ಬಪ್ಪರೆಯನ್ನ ಗೋಧಿ ಬಣ್ಣ ಬೋರಂಗಿ, ಬಪ್ಪರೆಯನ್ನ ಗೋಧಿ ಬಣ್ಣ ಬೋರಂಗಿ, ತಳಕುತ್ತ ಬಳಕುತ್ತ ನೀರಿಗೆ ಬರ್ತಿ.
ನೀರಿಗೆ ತಳಗುತ್ತ ಬಳಗುತ್ತ ನೀರಿಗೆ ಬರತಿ ನೀರಿಗೆ.
ಹೆಂಗ ನೋಡ ಕೀರ್ತಿ ಅಲ್ಲ ಕೀರ್ತಿ
ಯಾವುದು?
ಹೆಂಗ ನೋಡ,
ಎಲ್ಲದನವ ಎಲ್ಲದನ ನನ್ನ ಹಲ್ಕಟ ಲವ್ವರ, ಸಲುವಾಗಿ ಚಾಲು ಇಟ್ಟಿನಿ 73 ನಂಬರ್. ಎಲ್ಲದನವ ಎಲ್ಲದನ ನನ್ನ ಹಲ್ಕಟ ಲವ್ವರ, ಅವ್ ಸಲುವಾಗಿ ಚಾಲು ಇಟ್ಟಿನಿ 73 ನಂಬರ. ಊರನ ಮಂದಿಗೆ ಹೇಳ್ತೀನಿ ನಾನು ಅವನ ಲವ್ವರ, ಊರನ ಮಂದಿಗೆ ಹೇಳ್ತೀನಿ ನಾನು ಅವನ ಲವ್ವರ. ಅವನ ನನಗ ಮೋಸ ಮಾಡಿ ಓಡಿ ಹೋದ, ಅವನ ನನಗ ಮೋಸ ಮಾಡಿ ಓಡಿ ಹೋದ.
ನಾ ಕೊಡಿಸಿದ ಮೊಬೈಲ ನಿಮ್ಮನಿಯಾಗ ಸಿಗಿಸಿದಲ್ಲ, ನಾ ತಿಳದಂಗಾಗರಿಲ್ಲ
ಮತ್ತ
ನಿಮ್ಮನ್ನ ಹೊಯ್ಕೊತಾನ. ನಾ ಕೊಡಿಸಿದ ಮೊಬೈಲ ನೀ ಮನೆಯಾಗ ಸಿಗಿಸಿದಲ್ಲ, ನಾ ಕೊಡಿಸಿದ ಮೊಬೈಲ ಮನೆಯಾಗ ಸಿಗಿಸಿದಲ್ಲ, ನಾ ತಿಳಿದಂಗಾಗರಿಲ್ಲ ನಿಮ್ಮನ್ನ ಹೊಯ್ಕೊತಾನ, ನಾ ತಿಳಿದಂಗಾಗರಿಲ್ಲ ನಿಮ್ಮನ್ನ ಹೊಯ್ಕೊತಾನ.
ಟಮಾಟಿ ಕೆಂಪ ಕೆಂಪ ಹುಡುಗ ಹೊಡಿ ಬರವನ ಪಂಪ, ಟಮಾಟಿ ಕೆಂಪ ಕೆಂಪ ಹುಡುಗ ಹೊಡಿ ಬರವನ ಪಂಪ.
ಹೆಂಗ ನೋಡ, ಹೆಂಗ ನೋಡ.
ಒಲಿದ ಸ್ವರಗಳು ಒಂದಾಗಲಿ ಬಲು ಇಂಪಾದ ಸಂಗೀತ.
ಕುರ್ಚೆ ಮಾರಾಕಿ, ಕುರ್ಚೆ ಮಾರಾಕಿ, ಕುರ್ಚೆ ಮಾರಾಕಿ, ಕುರ್ಚೆ ಮಾರಾಕಿ, ಕುರ್ಚೆ ಮಾರಾಕಿ.
ಕುರ್ಚೆ ಮಾಡಕಲಿಕ್ಕೆ ಅದಾವನ್ರಿ, ಅದಾವ ಹಳೆ ಪ್ಲಾಸ್ಟಿಕ್ ತಗಡಿ ಟೇಪ್ನ.
ಕುರ್ಚ ಮಾರ.
ಬರ್ರಿ ಬರ್ರಿ ಬರ್ರಿ,
ಅದ ನೀ ಅದಿನ
ಹೋಗಿಂದ ಹಳಾಳಿ ಮಾಡ್ಕೋಬ್ಯಾಡ್ರಿ, ಹೋಗಿಂದ ಹಳಾಳಿ ಮಾಡ್ಕೋಬ್ಯಾಡ್ರಿ.
ಹಾ ಬರ್ರಿ, ಲಗು ಲಗು ಬರ್ರಿ, ಈಗ ಚೀಪ್ ಅಂಡ್ ಬೆಸ್ಟ್ನಾಗ ಅಂತೇಳಿ ನಿಂತ ಬಿಟ್ಟ.
ನೀನ. ಅವ್ರು ಯಾರು ಗೊತ್ತಿಲ್ಲ?
ಬರ್ರಿ ಬರ್ರಿ ಬರ್ರಿ, ಕಾಯಿಪಲ್ಲೆ ಯಾರಿ ಬೇಕು ಲಗು ಲಗು ಬರ್ರಿ ತಗೋರಿ.
ಇಲ್ಲ ನಿಂತೀನಿ. ಎಲ್ಲಿ ಹೊಂಟಿ ಕೇಳು.
ಅಟ್ಯಾಕ್ ಮಾಡಾಕತ್ತಿ ವಯ್ಯಾರ. ಎಲ್ಲಿ ಈಗ ನೋಡಿ ನೋಡ್ರಿಪ್ಪ, ಹಿಂಗ್ ವಯ್ಯಾರ ಮಾಡೋದ್ ನೋಡಿ ಇಲ್ಲಿ ಯಾವಂದ್ರ ಪೋಸ್ಟ್ ಮಾಡ್ಕೊಳಕ್ ಹೊಂಟ ಅಂತ ತಿಳಿದು ಅಂಜ್ಬಿಟ್ಟಿನಿ. ಅದಕ್ಕಾಗಿಟ್ಟ ಹರ್ಕೊಂಡ್ ನಾ ಡ್ಯಾನ್ಸ್ ಮಾಡಾಕತ್ತೀನಿ. ಯಾಕ ರತಿ ಎಲ್ಲಿಗೆ ಹೊಂಟತ್ ನಿನ್ನ
ಹೇಳ. ಬಜಾರ್
ಸವಾರಿ?
ಬಜಾರ್ ಹೊಂಟೀನಿ ಬಜಾರ್.
ಯಾಕ ರತಿ ಬಜಾರ್ಕ್ ಯಾಕ?
ಟಮಾಟಿ ಕೆಂಪು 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 ಹಣ್ಣು ತರಕ್ ಹೊಂಟೀನಿ.
ಏ ರತಿ, ಅಷ್ಟು ತ್ರಾಸ್ ತಗೊಂಡ್ ಬಜಾರ್ಕ್ ಯಾಕೆ ಹೋಯ್ತರ್ತಿ? ಆಗಲಿನೂ ಕೊಟ್ಟಿನಲ್ಲ ಉದ್ದುದ್ದನು, ಈಗ ಇಲ್ಲೇ ತಗೋಲ್ಲ.
ಬ್ಯಾಡ ಬ್ಯಾಡ ಮಾಮ ಬ್ಯಾಡ, ನನಗ ನಿನ್ನ ಹಣ್ಣು ಬ್ಯಾಡ ಬ್ಯಾಡ ಬ್ಯಾಡ.
ಯಾಕ ಯಾಕ ಆಗಲೇ ಉದ್ದನು ಬಹಳ ಅದಾವ ಅಂತಾರಲ್ಲ.
ಬರೀ ನಿನ್ನಂತ ಕುದ್ದು ದುದ್ದು ಅದಾವ.
ಬ್ಯಾಡ ಬ್ಯಾಡ, ಎಷ್ಟೊತ್ತನ ಪಾಪ ಉದ್ದುದ್ದನ್ನು ಅನ್ನೋದು ಬೇಡ, ಏನು ಬೇಡ. ಇವತ್ತು ನಿನ್ನ ಸಂಬಂಧ ಯಾಕ ಬೇಕಾದಾಗ ಹಿಗ್ಗಿ ಸಾಕ, ಒಂದಕ್ಕೆ ಏನಾಕತ್ತೆ. ಹಿಂಗ ಎರಡು ಕೈಲಿ ಹಿಡಿದತ್ತಪ್ಪ ಅಂದ್ರ ಮುಗಿದ ಹೋತ, ಕೈ ತುಂಬಾ ಆಕತೆ. ಅಂತದ ತಂದಿನ ಅಂತದ.
ಆಯಾಯ ನಿನ್ನಂತಕ್ಕೆ ಏನದಾವ? ಶಾವಂತಿನಿಕೆ ಮತ್ತೇನ ಗಜರಿಕೆ ಬೆಂಡಿಕೆ ಇವು ಅದಾವ ಉದ್ದುದನ.
ಹಾ
ನನಗ ಇವು ಬ್ಯಾಡ, ಹಣ್ಣು ಬೇಕು, ಕಾಯಿಪಲ್ಯ ಬೇಕು, ಕಾಯಿಪಲ್ಯ ಕಾಯಿಪಲ್ಯ.
ಕಾಯಿಪಲ್ಲೆ. ಏ ರತಿ, ನನ್ನ ಗೆಣಸು ಅಂದ್ರೆ ಏನ್ ತಿಳಿದಿ?
ಹೇಳ
ನನ್ನ ಗೆಣಸಿಗೆ ಎಷ್ಟ್ ಪವರ್ ಐತ ಅಂದ್ರ ನಿಂದ ಕುಡಿಕೆ ಐತಲ್ಲ ಪದ್ಧತಿರಿ ಅಂಬು, ನಿನ್ನ ಕುಡಿಕೆ ಐತಲ್ಲ ರತಿ, ಅದ್ರಾಗ ಹಾಕಿ ಕುದಿಸಿ ಬೆಲ್ಲ ಬೆರೆಸಿ ಬಾಯಾಗ ಇಟ್ಕೊಂಡೆ ಅಂದ್ರ ತಿಳಿ, 3 ದಿನ ಅಲ್ಲ ಇನ್ನೊಮ್ಮೆ 3 ವರ್ಷಕ್ ನಾಟಕ ಬಂದ್ರು ನೆನಸ್ಬೇಕ ಈ ಮದನ ಮಾಮ ಅಣ್ಣ ಅಂತಾರಲ್ಲ ಗೆಣಸ.
ಹೇಳ. ಅಯ್ಯಯ್ಯ ಸಾಕ್ ಬಿಡ, ನಿನ್ನಂತ ಗೆಣಸು ರಗಡು ನೋಡಿ ನೀನ್ ಇಲ್ಲಿ ಕೇಳ ಮಾಮ, ನನ್ನ ಕುಡ್ಕಿ ಒಳಗ್ ಹಚ್ಚಿ ನೀ ಇಟ್ಟೆ ಅಂದ್ರ ಇಲ್ಲಿ ಕೇಳ, ಸೋರಾಕ್ ಸ್ಟಾರ್ಟ್ ಆಕೈತಿ ನಿನ್ ಗೆಣಸು.
ಹಾ ಹೇ, ನನ್ನ ಗೆಣಸ ಎಲ್ಲೆಲ್ಲೇ ಕುಂಬಿ ಜಿಗ್ ಜಿಗದ ಆಡಿ ಬಂದತಿ.
ಹುಷಾರ್ಲಿ ಇರು ಒಂದ್ ಸ್ವಲ್ಪ ನೀನ.
ಏ ರತಿ, ನನ್ನ ಗೆಣಸ ಅಂದ್ರೆ ಏನ್ ತಿಳ್ಕೊಂಡಿನಿ? ಕುಂಬಿ ಅಲ್ಲ, ರಾತ್ರಿ ಎಲ್ಲಾ ಜಿಗದ ಕಟಬಾಯಾಗ ಸಿಕ್ಕೋತ್ತೆ ತಿಳಿ, ಕಾಂಟ ಹರ್ಕೊಂಡ್ ಒಳಗ್ ಹೋದ್ರು ಅಷ್ಟ ಪೋರ್ ಐತಿದಕ್ಕ.
ಯವಿ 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 ಯವಿ, ನಮ್ಮ ಮುಂದೆ ಹೇಳಬೇಡ ಇಂಥವೆಲ್ಲ ನೋಡಿ ನನ್ನ ರಗಡ.
ಹೌದ್ ಬಿಡಪ್ಪ.
ಅಯ್ಯ ಇಲ್ಲಿ ಕೇಳ, ನನಗ ಕೈಪಲ್ಯ ಬೇಕು, ಕೈಪಲ್ಯ ಕೊಡ್ತೀನ?
ಯಾವ ತರ ಬೇಕು ನಿನ್ನ ಕೈಪಲ್ಯ?
ಕೈಪಲ್ಯ ಬೇಕಂದ್ರ ಬೇಕಾ ಅದ ಅಂತಾರಲ್ಲ, ಯಾವ ಅಂದ್ರ ಗೊತ್ತಿಲ್ಲ ಏನ್ ನಿನ್ ಕೈಪಲ್ಯ ಅಂದ್ರ?
ತಬಲಾ
ಅನ್ನ ಅದ ಅದ ತಬಲೂನು ಅದ ಇವ್ರ ಕಡೆ.
ತಬಲಾ ಅದಾವನ್ರಿ?
ಮಾಮ ಇನ್ನೊಂದ್ ಏನ್ ಗೊತ್ತೇನಾ, ಕೈಪಲ್ಯ ಅಷ್ಟ ಅಲ್ಲ ನನಗ, ಗುಂಡು ಗುಂಡನ ಹಣ್ಣು ಬೇಕು.
ಹಾ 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 ಅಣ್ಣ
ಬಂದ್ ನೋಡು.
ಗಡಬಡ ಮಾಡಿ ಬಾರಲಿ ಹುಡುಗಿ ಆಡನು ತಿನ್ನಪಾನಿ, ಆಡನು ತಿನ್ನಪಾನಿ, ಊರಾಗ ಹತ್ತುತ್ತ ನಾಲ್ಕು ಮನೆ. ಗಡಬಡ ಮಾಡಿ ಬಾರಲಿ ಹುಡುಗಿ ಆಡನು ತಿನ್ನಪಾನಿ, ಆಡನು ತಿನ್ನಪಾನಿ, ಊರಾಗ ಹತ್ತುತ್ತ ನಾಲ್ಕು ಮನೆ. ಹಣ್ಣು ಬೇಕೇನ್ರಿ? ಹಣ್ಣ, ಬಾಳೆಹಣ್ಣ, ಪೇರು ಹಣ್ಣ, ಸೇಬು ಹಣ್ಣ ಸಸ್ತದೊಳಗ ಮಸ್ತ್ ಮಾಡಿ ಕೊಡ್ತಾನೆ. ಬಡ ಬಡ ಬರ್ರಿ, ಯಾರಿಗೆ ಬೇಕಾ?
ಏ ಏ ರತಿ, ಇಲ್ಲೇ
ಹೌದಾ ಮದನ? ಇಲ್ಲ.
ಹಾ,
ಬಂದ್ ನೋಡ. ನಾನು ನಿನ್ ಕೂತನ ಗಾ ಆಗೋಲ್ಲ, ಬಂದ ನೋಡ.
ಹೌದೌದು, ಇಲ್ಲ ಅದ ಇಲ್ಲ.
ಗುಂಡು ಗುಂಡನು ಎಲ್ಲಿ ಸಿಗೋ.
ಹೌದಾ ಮದನ್? ಇಲ್ಲ ಅದಾವ, ಇಲ್ಲ ಅದಾವ.
ಹಾ
ಅಲ್ಲ, ನೀವು ಅವ್ರಲ್ರಿ?
ಅವ್ರಂದ್ರ
ಮನ್ಮತ್ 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 ನೀವ?
ಕೌದಿ ಬಲಿ ಅವ್ರು ಬಂದಾರ್ರಿ.
ಪಿಡ ಪಿಡೋ ಅಲ್ಲ ರತಿ, ಹಣ್ಣಿ ಪಿಡೋ ಅಲ್ಲಿಗೆ ಹಣ್ಣಿನ ವ್ಯಾಪಾರ ಮಾಡಿ ಮಾತಾದೀನಿ.
ಕೌದಿ ಬಲಿ ಅವ್ರು ಬಂದಾರ.
ಅದೇನ್ ತೆಗ್ದಿ ಸೋಗ?
ಏ ರತಿ, ಇವನು ಅವನು ಡ್ಯಾಂಗ್ಯ ಮಗ ರಾತ್ರಿ ಗದ್ಲ ಎಬ್ಸೆ ಬಿಟ್ಟ ನಿನ್ ಜೋಡಿ. ಇವ್ ಗೊತ್ತದ ನಿನಗ?
ಓ
ಅಲ್ಲ ಮನ್ಮತ, ಇದೇನು ನಿನ್ನ ಕೆಲಸ?
ಹಾ
ಏ ರತಿ, ಸುಳ್ಳು ಹೇಳಿ ಮಳ ಮಾಡಿ ಕಳ್ಳಿ ಹಾಲ ಕುಡಿಸಿ. ಏ ರತಿ, ಈ ಜನ ಈ ಸರ್ಕಾರಿ ಕೆಲಸ ಮಾಡ್ಬೇಕಂದ್ರ ಬಾಳ ತ್ರಾಸ ಕೊಡ್ತಾರ ಈಗಿನ ಜನ. ಅದಕ್ಕ ರಾಜೀನಾಮೆ ಕೊಟ್ಟ ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡೀನಿ.
ಅಯ್ಯ, ಚಲೋ ಆತ್ ಬಿಡು ಮನ್ಮತ. ಇಲ್ಲಿ ಕೇಳ, ಅಲ್ಲಿ ಅಲ್ಲಿ ಏನವ್ರು ಹೇಳ್ದಪ್ಲೆ ಕೇಳ್ಬೇಕ.
ಹಾ, ಕೇಳಾಕತ್ತೇನೆ.
ಊಟ ಮಾಡಿ ಏನಿಲ್ಲ.
ಅವ್ರ
ಇನ್ನ ಇಲ್ಲ,
ಮಾಡಿ
ಮೊದಲ ನೆನಪು ಬರಾಕತ್ತಾವ, ಊಟ ಹಾಕಿ ಹಾಕಿ ಪೂರ ನೆನ್ಪಿಟ್ಬಿಡ್ತಾನವ.
ಪೂರ ಬಾದಾಕ ತಡಿ ಅಪ್ಪಾಕ.
ಹಾ, ಅದ ನಿಂದ್ರ, ಹೇಳೋ ಮಟ್ಟ ನಿಂದ್ರ. ಅಲ್ಲ ಎಲ್ಲ ಏ ನಿನ್ ಹೆಣ ಐತಿ
ಈಗ ಮೊದಲ ಇಬ್ರು ಕೈ ಸಿಕ್ಕತ್ ಮತ್ತೀರ ಒದ್ರೆ ಹೋಗತ್ತಿನ್ನ.
ತಡಿ ತಡಿ.
ಸಂದ್ರ.
ಬವ್ವಾರಿ
ಆಗ ಸಿಗಬೇಕಾಗಿತ್ತು
ಬಾಯಿ ತೆಗೆದು ಹಾದಿ ಯವ್ವ,
ಬವ್ವಾರಿ
ಎರಡಕ್ಕ, ಈಗ ಬಂದು ಬೆಳಗು ಸರಿ ಸಿಕ್ಕತ್ ತೀರ ಒದ್ರೆ ಹೋಗತ್ತಿನ್ನ.
ಬಾಯಿ ತೆಗೆದು ಹಾದಿ ಯವ್ವ.
ಇಲ್ಲ.
ಅವ್ವ
ಹಲ್ಲು ಹಚ್ಚೈತೇನ್ರಿ ಇದು?
ಇನ್ನ ಎರಡಲ್ಲಿ ಐತೇನ ಮೂರಲ್ಲಿ ಐತೆ ಗೊತ್ತಿಲ್ಲ.
ಓಪನ್ ಐತನ್ ನೋಡ್ಲಿಯಪ್ಪ ಇದ.
ಇಲ್ಲ.
ಅಂಜಾಳು ಅಂಜಾಳು.
ಅಯ್ಯಯ್ಯೋ ಅಯ್ಯಯ್ಯೋ
ಇಲ್ಲಿ ಕೇಳ.
ಅಸಹ್ಯ ಮಾಡ್ತಾಳೆಪ್ಪ.
ಶೋಭಾನೆ.
ದೊಡ್ಡಕ್ಕಾಗಿ ನೀನು
ಏ ನಿಮ್ಮ ಅಪ್ಪ ಅಂದ್ಮೇಲೆ ಗೊತ್ತಾಗತ್ ನೋಡಿ, ದೊಡ್ಡ ಇದೆಯೋ ಸಣ್ಣ ಇದೆಯೋ ಅನ್ನೋದು.
ಆಗಿರ್ಬೇಕ.
ಅಲ್ಲ ಮಮ್ಮ, ಅದಕ್ಕ ಇದ ಚಲೋ ಮಾಡಿ, ಇದ ಇರ್ಲಾಕ ಪರ್ಮನೆಂಟ್ ಆಗಿ.
ಹಾ
ನಮಗ್ ನಾವ ನಾವ ರಜಾ, ನಾವ ನಾವ ಲೇಬರ್, ನಾವ ಎಲ್ಲ ಅಲ್ಲಿ.
ಹಾ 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 ಹಿಂಗಾಗೈತನ ಇದು? ನಾ ಬ್ಯಾರೆ ತಿಳ್ಕೊಂಡಿನಿ.
ಏ ನೋಡ್ರತಿ, ನೋಡು ನೋಡು ನೋಡ, ನಿನ್ನ ಮನ್ಸಿಗೆ ಬರುವಟ್ಟ ನೋಡ.
ಮಾತಾಡೆ.
ಏ ಮನ್ಮತ, ಹಣ್ಣು ಏನೇನ್ ತಂದಿದಿ?
ನಿನಗ ಎಂತ ಹಣ್ಣು ಬೇಕಂತಿ ಅಂತ ಹಣ್ಣು ನಾ ಕೊಡಾಕ ರೆಡಿ ಅದೀನಿ. ನೀ ತಗೋತೀವ ಅಲ್ಲಿ?
ಬಾಳೆಹಣ್ಣು ಅದಾವೇನು?
ಹಾ ಹಾ, ಮಾನ್ಯ ನಮ್ ದುರ್ಗಪ್ಪ ಕಾಕ
ನೀವು ಓದೋದನ್ನ ಬಿಟ್ಟು ಬಾಳೆಹಣ್ಣು ನೋಡಿ ಎಲ್ಲ ಬಿಟ್ಟು.
ಸುಂದರಲೆ. ಮಾನ್ಯ ನಮ್ ದುರ್ಗಪ್ಪ ಕಾಕಂದ್ ಉಳ್ಳಾಗಡ್ಡಿ ಇಳ್ಸಾಕ ಬೆಳಗಾವಿ ಬಾಳೆಹಣ್ಣ ಹತ್ತಾಗಿದ್ರ ತಗೊಂಡ್ ಬಂದೇನಿ, ಬೇಕನ?
ತೆಗೆದು ತೋರ್ಸ ನೋಡೋಣ.
ಹಾ, ಏನದು ಯಪ್ಪ ತಗದು ತೋರ್ಸುದು, ಕಂಡಪಟ್ಟಿ ಮಂದಿ ಐತಿ ಇಲ್ಲಿ.
ಏ ಯಾಲಕ್ಕಿ ಬಾಳೆ ಅಂತ ತೋರ್ಸು ದೋಸ್ತ.
ಆಯ್ ನಿಂದಿಲ್ಲ ಸುಮ್ಮಿರು.
ನೀ ಮುಚ್ಕೋಲೆ.
ಅಲ್ಲ, ನಿನ್ನ ಬುಟ್ಟೆನ ಬಾಳೆಹಣ್ಣು ತೋರ್ಸ ಮಾಮ, ತೋರ್ಸು.
ಹಿಂಗಂದ್ಯ ತೋರ್ಸುದು, ಆಯ್ತ ತೋರಿಸ್ತೇನೆ.
ಮೊದಲು ಹಣ್ಣು ನೋಡ್ತೀನಿ, ಆಮೇಲೆ ವ್ಯಾಪಾರ ಮಾಡ್ತೀನಿ.
ಏ ಬೂದ್ ಬಾಳೆ ಏನಾರ ತೋರ್ಸು ಮರ.
ಮೊದಲು ಹಣ್ಣು ನೋಡ್ತೀನಿ, ಆಮೇಲೆ ವ್ಯಾಪಾರ ಮಾಡ್ತೀನಿ ಅಂದ.
ಏ ನೋಡ್ರತಿ ನನ್ನ
ಹಂಗ ಹಂಗ ಇಚ್ಚಕ ಬೇಡ ರತಿ, ಮುಂದಿನ ತುದಿ ಕ್ವಾಚಕ್ ಕ್ವಾಚಕತ್ತ ಮೋತಿಗೆ ಸಿಡ್ದಿತ್ತ.
ಅಯ್ಯಯ್ಯಯ್ಯ, ಅಲ್ಲ ಮಾಮ, ನಿಂದೆಲ್ಲ ಬಾಳ ಡುಬಾರ್ ಆಗಿದ್ ಬಿಡ. ಇದೇನ್ ಎಲ್ಲಾರು ಹಿಚ್ಕಿ ಹಿಚ್ಕಿ ಮೆತ್ತಗ ಮಾಡಿ ತೆಗ್ದಾರ, ನನಗ್ ಬ್ಯಾಡ.
ಅಯ್ಯೋ, ಎಲ್ಲಿಂದ ಎಲ್ಲಿ ಹೋಗ್ತಿದ್ ಒಮ್ಮೆ ಮ್ಯಾಗ ಹೋತಲ್ಲ.
ಏ ದೋಸ್ತ ಆಟ ಗಟ್ಟ ಗಟ್ಟ ಅಂತ ತೋರ್ಸ್ಲಿ ಅಪ್ಪ ಆಕಿಗೆ.
ತಡ್ಕೋ ತಡ್ಕೋ, ಗಡಿಬಿ ನಿಂದ ಏಟೈತನ ಗೊತ್ತಾತು.
ಯಾಕ ಬಿರ್ಸ ತೋರ್ಸಟ
ತಡ್ಕೋ ತಡ್ಕೋ, ಗಡಿಬಿಡಿ ಮಾಡಿ ವ್ಯಾಪಾರ ಕೆಡಿಸಿ ಬೇಡ. ಒಂದ್ ಬಿರು ಸಣ್ಣಿಗೆ 500 ರೂಪಾಯಿ ಕೊಡ್ತೇನೆ ನೋಡ, ತಗೋ.
ಅಯ್ಯ, ರೇಟ್ ಬಹಳ ಆಕೈತಿ ಬಾಳೆ.
ರೇಟ್ ಭಾಳ ಅದ್ರ ರೊಕ್ಕ ಯಾವಾಗಾರ ಕೊಡ, ಬೋಣಿಗೆ ಕೊಟ್ಟ ಹಣ್ಣು ತಗೋ.
ಬಾಳ ನೀವು ಬಾಳ ಸಸ್ತ ಅನ್ರಿ.
ಬಾಳ
ಈಕೆ ಸಂಬಂಧ ಮಾಡೀವ್ರಿ.
ಬಾಳೆಹಣ್ಣು ಎಲ್ಲ ಅದಾವ? ಬಾಳೆಹಣ್ಣು ಇಲ್ಲಾರ್ದ ಏನ್ ವ್ಯಾಪಾರ ಮಾಡ್ತಾರ?
ಅದಾವ ಒಳಗದಾವ, ಕಾಣಂಗಿಲ್ಲ.
ಹಂಗಾರ ಮಮ್ಮ ಜಡ್ಸ್.
ನಾ ರೆಡಿ ಇದ್ದೀನಿ, ನಡಿ.
ಬುಟ್ಟಿ.
ಬಾ.
ಹ್ಞೂ ಅಂದ್ರ ರೆಡಿ.
ವಾಲ್ನಂದ್ರ ನಡಿ ಮಾಮ, ಡೊಳ್ಳು ಬರ್ಸ್ತೀನು?
ಪಟ ಪಟ.
ಡೊಳ್ಳು.
ಬಾರಿಸ್ತೇನಲ್ಲ.
ನೀವು ಬಾಂಬೆಕ್ ಹೋಗಿ ಬಂದಿರಂತ.
ನೀ ಸಾಂಗ್ಲಿಗೆ ಹೋಗಿ ಬಂದ್ಯತ?
ಈಗ ಸಾಂಗ್ಲಿ ರೂಟ್ನು ಸನಿ ಆಗತ್ತದ, ನೀನು ಹೋಗಿ ಬರಾಕತ್ತೆ.
ಯಾಕ ಸಾಂಗ್ಲಿ ರೇಟ್ ಇಲ್ಲ?
ನೀವ ಅವ್ರ ಹೋಗಂಗಿಲ್ಲ.
ಆಯ್ತಾ ಅಂಬಿಕಾ, ನಂಗೆ ಸ್ವಲ್ಪ ಸಂಡಸ್ ಮಾಡತ್ ಹೋಗಿ ಬರ್ಲ್ಯಾ?
ಹೇಳ ಮಾಮ.
ಅಯ್ಯಯ್ಯ.
ಹಾ.
ಮಾಮ, ಡೊಳ್ಳು ಬರ್ಸ್ತೀನ?
ಎಂತಾದ್ರು ಬರ ಡೊಳ್ಳ.
ನಮ್ಮ ಅಣ್ಣನ ಹುರುಪ್ ಮುಗ್ದೈತ್ ಕಾಣ್ತೈತಿ.
ಯಾರ?
ಯಮನಪ್ಪಂದು.
ಹೇ, ಅವನೇನ್ ಮುಗಿತೈತಿ?
ನಿಮ್ ತಮ್ಮಾರ್ ಚಂದಕ್ ಬಿಟ್ಟಾನ ಹುಡುಗಿ.
ಮಾಮ, ಯಾರಿಗ ಸೊಲ್ಸಿರ್ಬೇಕು, ದುಡ್ಡು ಎಂಬಕ್ಕ ಸೊಲ್ಸದ.
ಹೆಂಗೈತ್ ನೋಡು, ಹುಲಿ ಹುಲಿ ಹಂಗೈತ್ ನೋಡವ.
ಹೌದಾ? ಅಂಜಾನೋ ಅಂಜಾನೋ ಯಮನಪ್ಪ ಅಂಜಾನೋ.
ಇನ್ನೇನ್ ಬರ್ಕೊಂಡ್ ನೋಡೋಣ. ಏ ಹಾಡಿ. ಒಳ ಹೋಗತ್ ಒಳ ಹೋಗತ್. 16 ವರ್ಷ ಸೋತ್ರು ಅಂಜಿಲ್ಲ, ನಿಮ್ಗೆ ಹಳದಿಗೆ ಅನ್ಸಿದ.
ಅಷ್ಟೇ ಬರ್ರ. ಅಂಜಾನೋ ಅಂಜಾನೋ, ನೀನು ಅಂಜಿ, ಯಮನಪ್ಪನ ಅಂಜಾನ ಬಾ.
ಅಂಜದಾಗಿರ ನಾಯಕ ನಿನ್ನ.